ಗುರುದೇವ, ಇದ್ರಾಗ ಹಾಕು, ಇದ್ರಾಗ ಹಾಕು, ಹಾಕು. ಯಾರು ಇಲ್ಲ ಗುರುದೇವ, ಜಲ್ದಿ ಹಾಕು.
ಗಪ್ಲಿ, ನಾ ಇಲ್ಲಿ ಕಟ್ಕೋತೀನಿ ಗಪ್ಪು.
ಏ ಹಾಕಾದ್ರೆ ಗಂಟೆ ಆದ್ರೆ ಕಾಣ್ತದ, ಇದ್ರಾಗ ಹಾಕು. ಗುರುದೇವ, ಈ ಏರಿಯಾದಾಗ ನಾ 2 ದಿನ ರೌಂಡ್ ಹಾಕಿ ಎಲ್ಲ ತಿರ್ಗಾಡೀನಿ.
ಹಾಂ ಹಾಂ
ಈ ಮನಿ ಒಳಗ ಮಾತ್ರ ಒಬ್ಬಕಿನೇ ಆಂಟಿ ಇರ್ತಾಳ. ಮುಂಜಾನೆ ಗಂಡ ಏನದ 10 ಗಂಟೆ ಕೊರವನ್ನಂದ್ರೆ ರಾತ್ರಿ 10 ಗಂಟೆ ತನಕ ಬರಲ್ಲ.
ಹಾಂ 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 ಹಾಂ
ಒಬ್ಬಕಿನೇ ಆಂಟಿ ಇರ್ತಾಳ. ರೊಕ್ಕ ರೂಪಾಯಿ ಮನಗಂಡದ ಮನಿನೂ ಲೊಟ್ಟ ಮನಿ ಅದ ಗುರುದೇವ.
ಹ್ಞೂ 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 ಕಣ್ಣು ಹಾಕಿ ಮಣ್ಣು ಮಾಡಿಬಿಡೋಣ ನೋಡಿ.
ಇವತ್ತು ಈ ಮನಿ ಕಣ್ಣ ಹಾಕಿ ಬಿಡ ಗುರುದೇವ. ನಡಿ ಗುರುದೇವ, ನಡಿ ಗುರುದೇವ.
ಬಾ.
ಎಲ್ಲ ಹೇಳಿ ಕೇಸಿ ಮೇಂಟೈನ್ ಮಾಡ್ತೀನಿ ಗುರುದೇವ.
ಯಾರು ಬರೀಲು ಶಿಷ್ಯ?
ಗುರುದೇವ, ಒಳಗಡೆ ಯಾರು ಕಾಣಲ್ಲ ಯಾರ ಗುರುದೇವ.
ಹ್ಞೂ
ಒಳಗೊಂದು ಮಸ್ತ್ ಆಂಟಿ ಇರ್ಬೇಕು ಗುರುದೇವ.
ಹ್ಞೂ
ಇಬ್ಬರಿಗೆ ಇದಾಗ್ತದೆ ಗುರುದೇವ.
ನನಗೂ ಮೊದಲು ನನ್ನ ಬಗ್ಗೆ ವಿಚಾರ ಮಾಡು. ಹೋಗಿ ಒಳಗೆ.
ಗುರುದೇವ, ನಿಮ್ದು ಆದ್ಮೇಲೆ ನಾನು, ಮೊದಲು ನೀವು.
ಹಾಂ, ಅದೇ ಒಳಗೆ ಹೋಗಿ ನೋಡೋಣ ಬಾ, ಯಾರ್ದಾರ ನೋಡೋಣ.
ಆಯ್ತು ಗುರುದೇವ, ಬರ್ರಿ. ಓಂ ರಾಮ್ ಹ್ರೀಂ ಫಟ್ ಸ್ವಾಹ. ಓಂ ಗುರುದೇವ ಫಟ್ ಸ್ವಾಹ.
ಹಾಂ, ಒಳ್ಳೇದಾಗಲಿ ಒಳ್ಳೇದಾಗಲಿ ಮಗನ.
ಬರ್ರಿ ಗುರುದೇವ, ಬಲಗಾಲ ಇಟ್ಟು ಒಳಗೆ ಬರ್ರಿ ಗುರುದೇವ. ಗುರುದೇವ, ನನಗೂ ನಿಮ್ಗೆ ಕಲ್ತೆ ಇದಾಗಬಾರ್ದು ಗುರುದೇವ. ಇಬ್ಬರು ಹಂಚ್ಕೊಂತೀರ ಗುರುದೇವ. ಒಂದು ಹನ್ನೆರಡು ಎರಡು ಹನ್ನೆರಡು ಗುರುದೇವ. ಗುರುದೇವ ನಿಂದ್ರು, ನಿಂದ್ರು.
ಯಾರ್ದಾರ
ಒದಕಿ ಬಿದ್ದವನು ಫಸ್ಟ್ ನೀವು ಹೋಗೋತಿ, ಇಲ್ಲಾಂದ್ರೆ ನಾವು ಇದು ಮಾಡ್ತೀವಿ ಗುರುದೇವ. ಆರಾಮ. ಓಂ ರಾಮ್ ನಿಂದ್ರಿ, ಸ್ವಲ್ಪ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನೋಡ್ತೀನಿ.
ಯಾರ್ದಾರ ಇಲ್ಲ ಮನ್ಯಾಗ?
ಓಕೆ ಗುರುದೇವ, ಅಲ್ಲಿ ಯಾವುದೋ ಒಂದು ಮಸ್ತ್ ಆಂಟಿಗಳದಾಳ ಗುರುದೇವ.
ಹಾಂ ಹಾಂ
ಅವ್ರಿಗೆ ಹೋಗಿ ಹೇಳಮ್ಮು, ನಿಮ್ಮ ಮನ್ಯಾಗ ಭಾಳ ಗಂಡಾಂತರ ಐತಿ, ನಿಮ್ಮ ಮನ್ಯಾಗ ಭಾಳ ತ್ರಾಸ ಐತಿ, ನಿನ್ನ ಗಂಡಗ ಭಾಳ ಆಪತ್ತು ಬಂದದ, ಕುತ್ತು ಬಂದದ ಎಲ್ಲ ಅಂತ ಹೇಳಿ ಕೇಸಿ ಎಲ್ಲ ಸಮಾಧಾನ ಮಾಡ್ತೀನಿ.
ಹ್ಞೂ
ಅದಕ್ಕೆಲ್ಲ ಹೇಳಿ ಕೇಸಿ ನಾನು ಸಮಾಧಾನ ಮಾಡ್ತೀನಿ, ಹೊಟ್ಟೆ ಮಾಡ್ತೀನಿ.
ಏಯ್, ನಾ ಹೇಳ್ತೀನಿ ಮಗನ, ನೀ ಏನು ಹೇಳಕ್ಕೋಬೇಡ, ಸುಮ್ಮ ಬಾನಿ ಬಾ.
ಏನು ಗುರುದೇವ, ನಡಿ, ಇಬ್ಬರು ಅಟ್ಟೆ ಅಲ್ಲ.
ನನ್ನ ಬಗ್ಗೆ ಹೇಳಿ ಬರೀ ಏನು ಬಾ.
ಹ್ಞೂ, ನಡಿ ನಡಿ ಗುರುದೇವ. ಫಟ್ ಸ್ವಾಹ, ಫಟ್ ಸ್ವಾಹ.
ಏನೋ ಆವಾಜ್ ಆಗ್ಲಕತ್ತದಲ್ಲ, ಗಂಟಿ ಬಾರ್ಸಂಗ. ಈ ಮೂರ್ ಮಧ್ಯಾಹ್ನದಾಗ ಗಂಟಿ ಯಾರು ಬಾರ್ಸಕತ್ತಿರ್ಬೇಕು? ಅಯ್ಯೋ ನಾವಲ್ಲೇ. ಯಾರ್ರೀ ಸ್ವಾಮಿ ನೀವು?
ಯಾರು ಕೇಳ್ತಾರೋ?
ಗುರುದೇವ, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ, ನಿಂದ್ರು ಗುರುದೇವ, ನಾ ಎಲ್ಲ ಇದು ಮಾಡ್ತೀನಿ, ನಿಂದ್ರು. ನೋಡವ್ವ,
ಯಾರ್ರೀ ಸ್ವಾಮಿ ನೀವು? ಇಲ್ಯಾಕ್ ಬಂದಿರ್ ನಮ್ಮ ಮನಿ ಒಳಗ?
ನೋಡವ್ವ ತಂಗಿ, ನಿನ್ನ ಮನೆಗೆ ಗಂಡಾಂತರ ಕಾದೈತಿ, ಗಂಡಾಂತರ ಕಾದೈತಿ. ಕಾಶ್ಮೀರದಲ್ಲಿ ನಮ್ಮ ಗುರುಗಳು ದಿವ್ಯ ಸ್ಥಾನ ತಪಸ್ಸಿ ಕುಂತಾಗ ನಿಮ್ಮ ಮನಿದು ನೆಳ ಬಿದ್ದದ, ನಿಮ್ಮ ಮನೆ ಕುತ್ತದ, ಆಪತ್ತದ, ನಿನ್ನ ಗಂಡಾಂತರ ಅದ, ನಿನ್ನ ಗಂಡ ತ್ರಾಸ ಅದ, ನಿನ್ನ ಗಂಡ ಇವತ್ತ ನಾಳೆ ಸಾಯ್ತಾನ.
ಹ್ಞೂ
ನಮ್ಮ ಗುರುಗಳು ಹೇಳ್ದಂಗೆ ಕೇಳಿದ್ರ ನಿನ್ಗೆಲ್ಲ ಒಳ್ಳೇದಾತ ತಂಗಿ.
ಅಯ್ಯೋ
ಅದ್ರ ಸಲುವಾಗಿ ಬಂದು ಓಂ ರಾಮ್ ರೀಂ ಫಟ್ ಸ್ವಾಹ, ಫಟ್ ಸ್ವಾಹ.
ಯವ್ವ ಸ್ವಾಮಿ,
ಲೈಟ್ ಹಾಕ್ತೀನಿ.
ಹಾ ಗುರುದೇವ, ಹಾಕ್ರಿ ಗುರುದೇವ, ಹಾಕ್ರಿ ಗುರುದೇವ.
ನಿನಗೆ ಒಳ್ಳೇದಾಗಲಿ. ಅದಕ್ಕೆ ನಿನ್ನ ಕನಸು ಬಿದ್ದಿತ್ತು ನನಗೆ ನಿನ್ನೆ, ಅದಕ್ಕೆ ಓಡಿ ಬಂದೇವು ನಾವು.
ಹಾ
ನಾವು ಮೂರು ಲೋಕದಾಗ ಏನೇನು ನಡೀತೈತೆ ಎಲ್ಲ ಗೊತ್ತಾಗುತ್ತೆ ನಮಗೆ.
ಹೌದ್ರಿ.
ಹಾ
ಅದಕ್ಕೆ ನಿಮ್ಮ ಮನ್ಯಾಗ ಏನೇನು ತಪಸ್ ಮಾಡಿ ವಿಚಾರ ಮಾಡಿ ನಿಮ್ಮ ಮನ್ಯಾಗ ಏನೇನು ಸಮಸ್ಯೆ ಐತಿ ಎಲ್ಲ ನೋಡಿ ಮಾಡಿ ಓಡಿ ಬಂದೇವು ನಾವು.
ಹಾ
ಯವ್ವ ಸ್ವಾಮಿ, ನಮ್ಮ ಮನೆಯವ್ರು ಇಲ್ರಿ ಸ್ವಾಮಿ, ಈಗ ಯಾರು ಇಲ್ರಿ ಮನ್ಯಾಗ.
ಅದೇ ನಿಮ್ಮ ಮನೆಯವ್ರು ಇಲ್ಲಿಲ್ಲ,
ನಾ ಹ್ಯಾಂಗ್ ಮಾಡ್ರಿ ಸ್ವಾಮಿಗ.
ನೋಡವ್ವ ತಂಗಿ, ನಿಮ್ಮ ಮನೇದು ಇಲ್ಲದಕ್ಕಂತೆ ನಮ್ಮ ಗುರುದೇವ್ಗ ಕನಸು ಬಿದ್ದದ, ಅದ್ರ ಸಲುವಾಗಿ ಬಂದಾರ. ನಿನ್ನ ಗಂಡ ಒಳ್ಳೇದಾಗಬೇಕು ಅಂತಂದ್ರಾಗ ಒಂದು ಯಜ್ಞ ಹೇಳ್ತಾರ, ಒಂದು ಯಾಗ ಹೇಳ್ತಾರ. ನಮ್ಮ ಸ್ವಾಮಿಗಳದಂಗ ನೀ ಕೇಳಿದ್ರ ನಿನಗೆಲ್ಲ ಒಳ್ಳೇದಾಗ್ತದ.
ಹ್ಮ್
ಸ್ವಾಮಿ ಹೇಳ್ರಿ ಸ್ವಾಮಿ, ಮೊದ್ಲು ಹೇಳ್ರಿ
ಅಲ್ಲಿ ಕಾಶ್ಮೀರದಿಂದ ನಮ್ಮ ಗುರುಗಳು ಏನದ ನಿಮ್ಮ ಮನೆ ಹುಡ್ಕೊಂಡು ಬಂದಾರ.
ಹ್ಮ್
ಹಾ, ನೀ ನಮ್ಮ ಗುರುಗಳು ಹೆಂಗ ಅಂತಾರ ಹಂಗ್ ಕೇಳಿದ್ರೆ ನಿನ್ಗೆ ಎಲ್ಲ ಒಳ್ಳೇದಾಗ್ತದ ತಂಗಿ.
ಹ್ಮ್
ಗುರುದೇವ ಹೇಳಿ ಗುರುದೇವ ನೀವು
ಸ್ವಾಮಿ. ನನ್ ಗಂಡನ್ ಪರಿಹಾರ ಮಾಡ್ಕೊಡ್ರಿ ಸ್ವಾಮಿ, ನಿಮ್ ಕೈ ಮುಗಿತೇನ್ರಿ ಸ್ವಾಮಿ.
ಮಾಡ್ತೇವೆ ಮಾಡ್ತೇವೆ.
ಎಲ್ಲ ಮಾಡ್ದ.
ಬರ್ರಿ ಸ್ವಾಮಿ, ಕೂಡ್ ಬರ್ರಿ ಸ್ವಾಮಿ, ಬರ್ರಿ ಸ್ವಾಮಿ, ಬರ್ರಿ ಬರ್ರಿ
ನಮ್ಮ ಗುರುಗಳು ಹಸ್ತ ನಿಮಗೆ ಬೇಕು, ನಮ್ಮ ಗುರುಗಳು ಹಸ್ತ ನಿಮಗೆ ಬೇಕು.
ಶಿಷ್ಯ ಶಿಷ್ಯ
ಹಾ,
ಬರ್ರಿ.
ಆಸನ ಆಸನ.
ಆಸನ ರೀ ಗುರುಗಳು ತಂದಿನ ಗುರುದೇವ್.
ನಾವು ಸೋಫಾ ಸೆಟ್ ನಾವು ಕುಂದ್ರೋದಿಲ್ಲ, ಮುಂದೆ ಬರ್ತೀವಿ.
ನಮ್ಮ ಗುರುಗಳದು ಭಾಳ ದಿವ್ಯ ದೃಷ್ಟಿ ಅದ.
ಹ್ಮ್
ಆಸನ ಹಾಸ್ತಾರ, ಕುಂದಿರ್ತಾರ. ಕುಂದ್ರಿ ಗುರುದೇವ, ನೀ ಹಾಕ್ತ ನಾ
ಕುಂದ್ರಿ ಸ್ವಾಮಿ, ಕುಂದ್ರಿ ಸ್ವಾಮಿ. ಸ್ವಾಮಿ ಏನು ಚಹಾ ಪಾನ್ಕ ಜ್ಯೂಸ್
ಕುಂದ್ರವ್ವ, ಕುಂದ್ರ ತಂಗಿ, ಕುಂದ್ರು. ಏನು ಬೇಡ, ಏನು ಬೇಡ, ಸ್ವಲ್ಪ ಕುಂದ್ರು. ಮೊದಲ ನಿನ್ಗೆ ಆಶೀರ್ವಾದ ಮಾಡ್ತಾರೆ ಸ್ವಾಮಿಗಳು, ಎಲ್ಲ ಒಳ್ಳೇದಾಗ್ತದ, ಇದಾಗ್ತದ.
ಎಲ್ಲ ಆಶೀರ್ವಾದ ಮಾಡ್ತಾರೆ, ಏನ್ ಟೆನ್ಷನ್ ತಗೋಬೇಡ
ಏನು ಮಾಡಬೇಡ ಗುರುದೇವ.
ನೋಡ್ರಿ ಸ್ವಾಮಿ, ದೊಡ್ಡ ಗಂಡಾಂತರ ಅದಂದಿರಿ
ಶಿಷ್ಯ.
ತೀರ್ಥ ನೀ ಹಾಕ್ತ ನಾ ಹಾಕ್ಲೆ?
ಸ್ವಾಮಿ.
ನಾ ಎದಕ್ಕದೀನಿ?
ತೋರಿ ಗುರುದೇವ.
ಹ್ಞೂ ಇಡೀ ನಿನ್ನ ಕೈಲಿ ಹಾಕ್ಸ್ ಫಸ್ಟ್. ಹಾಂ, ಮೊದಲು ಅವ್ರಿಗೆ ಕುಡಿಯೋಕೆ ಕೇಳುವಂತ
ನಿಂದ್ರಿ ಗುರುದೇವ, ಹಾಕ್ತ. ತಂಗಿ, ನಿಮ್ಮ ಮನ್ಯಾಗ ಯಾರಿಲ್ಲಲ್ಲ?
ಯಾರು ಇಲ್ರಿ ಸ್ವಾಮಿ, ಎಲ್ಲಾರು ನನ್ ಗಂಡನ್ ಹೋಗ್ಯಾನ್ರಿ ಸ್ವಾಮಿ, ಅವ್ರಿಗೆ ಏನೂ ಆಗಲ್ಲಲ್ರಿ ಸ್ವಾಮಿ.
ನಿನ್ನ ಗಂಡ? ಹಾ, ನಿನ್ನ ಗಂಡ ಮನ್ಯಾಗ ಬರುತ್ತಾನೆ, ಏನಿದಾಗಲ್ಲ. ನಾವು ಮನೆ ಬಿಟ್ಟು ಆದ್ಮೇಲೆ ಎಲ್ಲ ಮಂತ್ರ ಗಿಂತ್ರ ಹಾಕಿ ಮನಿ ಎಲ್ಲ ಬಂಧನ ಮಾಡಿ ಕೇಸಿ ನಿಮ್ಗೆ ಇದು ಮಾಡ್ತೀನಿ.
ಹ್ಞೂ ರೀ ಸ್ವಾಮಿ.
ನಿನ್ನ ಗಂಡ 100 ವರ್ಷ ಚಂದಾಗಿ ಬದುಕ್ತಾನ.
ಯವ್ವ, ನನ್ ಗಂಡ ಆಯಸ್ ಕೂಡ್ಲಪ್ಪ ದೇವ್ರೆ.
ಆದ್ರೆ ನಿನ್ನ ಮಾಂಗಲ್ಯ ಚಂದ ಇರ್ತದ. ನಮ್ಮ ಗುರುದೇವ ಹೇಳ್ದಂಗೆ ನೀ ಕೇಳಿದ್ರೆ ಚಲೋ ಆಗ್ತದ.
ಹ್ಞೂ ರೀ ಸ್ವಾಮಿ, ಹ್ಞೂ ರೀ ಸ್ವಾಮಿ, ನಾ ಕೇಳ್ತೀನಿ ರೀ ಸ್ವಾಮಿ, ಕೇಳ್ತೀನಿ, ನನ್ಗೆ ಆಯಸ್ ಹಾಕ್ಲಪ್ಪ.
ಹಾ ಹಾ, ಅದಕ್ಕೆ ಒಂದು ಕೆಲವೊಂದು ತ್ಯಾಗ ಮಾಡ್ಬೇಕಾಗ್ತದ ತಂಗಿ. ನೀ ತ್ಯಾಗ ಮಾಡಿದ್ರೆ ಎಲ್ಲ ಒಳ್ಳೇದಾಗ್ತದ ನೋಡಿ ತಂಗಿ.
ಹ್ಞೂ
ಹಾ ಗುರುದೇವ, ನೀವೇ ಹೇಳ್ರಿ ಗುರುದೇವ.
ಎಂತ ತ್ಯಾಗ ರೀ ಸ್ವಾಮಿ.
ನಾ ಹೇಳಲ್ಲ, ನೀನೇ ಹೇಳು ಶಿಷ್ಯ. ನೀ ಎದಕ್ಕದಿ ನನ್ನ ಶಿಷ್ಯ? ನಾ ಎಲ್ಲ ಹೇಳಿನಿಲ್ಲ ಶಿಷ್ಯ.
ಗುರುದೇವ, ಆಂಟಿ ಮಸ್ತ್ ಫಿಗರ್ದಾಳ ಗುರುದೇವ.
ಹಾಂ
ಆಂಟಿ ಮೈ ಮೇಲೆ ಬಂಗಾರ ಮಾಡಿ ಮಸ್ತ್ ಅದ ಗುರುದೇವ. ಬಂಗಾರ ನೀವು ತಗೋರಿ, ಆಂಟಿ ಮಾತ್ರ ನನಗೆ ಬಿಡ್ರಿ ಗುರುದೇವ.
ಶಿಷ್ಯ,
ಹಾಂ
ಆ ಬಂಗಾರ ನನಗೆ, ಆ ಹೆಣ್ಣು ನನಗೆ.
ಹಾಂ,
ಏನು
ಮೋಸ ಚೀಟು ಗುರುದೇವ, ಮೋಸ ವಂಚನೆ. ನೀನು ಈ ದೊಡ್ಡ ಮಟ್ಟಕ್ಕೆ ಬೆಳೆಯೋಕಂತ ಕಾರಣ ನಾನು. ಬಂಗಾರ ನಿನಗೆ, ಆಂಟಿ ಒಂದೇ ಒಂದ್ಸರಿ ನನಗೆ.
ಏ ನಿನಗೇನು ಹೇಳಲೆ, ನಾನು ಪಟ ನೀನು ಬಿಟ್ಟು ಕೊಟ್ಟು ಹೋಗ್ತೀನಿ ನಾಳೆ. ನಾ ಹೋಗ್ರೆ ಅವಾಗ ಮಾಡಕತ್ತೆಲ್ಲ
ಎಲ್ಲ ಒಂದ್ ಸತಿ ಹೋಗ್ಲೇಬೇಕು. ಇರುವುದೆಲ್ಲ ಬಿಟ್ಟು ಇರೋದ ಕಡೆ ನಡೆಯುವುದೇ ಜೀವನ ಅಂತ ಗುರುದೇವ.
ಅದೇ ಗೊತ್ತೈತೆ ನನಗೆ.
ಹಾ, ಮತ್ತ ನನಗೆ ನೀನು ಗುರು ನೀನೇ, ಬಟ್ ನಿನ್ನ ಗುರು ಆಗಕ್ಕೆ ಕಾರಣ ನಾನು.
ನಾ ಹೇಳ್ದಷ್ಟು ಕೇಳ್ತಿಲ್ಲ. ನೀ ಗುರುದೇ, ನಾ ಗುರುದೀನಿ. ಹಾಂ ಮತ್ತೆ
ನಿನ್ನ ಬಗ್ಗೆ ಹವಾ ಮಾಡಿದ ನಾನು. ಗುರುಗಳು ಹಂಗದಾರ ಹಿಂಗದಾರ ಅಂತೇಳಿ ಕೇಸಿ ತಪಸ್ಸು ಕುಂತಾರ, 3 ತಾಸು ಮಂತ್ರಲೆ ಕುಂತಾರ, ಇದು ಮಾಡ್ತಾರ, ಧ್ಯಾನ ಮಾಡ್ತಾರ, ಅದು ಮಾಡ್ತಾರ. ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಿಮ್ದು ಹವಾ ಮಾಡಿದ ನಾನು. ಒಳಗೆಲ್ಲ ನಿಮ್ದು ಹಲ್ಕಟ್ಗಿರಿ ಅವ್ರಿಗೆ ಗೊತ್ತಿತ್ತಂದ್ರೆ ಮೆಟ್ಟು ಬಿಚ್ಚಿ ಹೊಡಿತಾರ. ಇದೆಲ್ಲ ಮ್ಯಾನೇಜ್ಮೆಂಟ್ ಮಾಡ್ದವ ನಾನು. ಅದ್ರ ಸಲ ಒಂದೇ ಒಂದ್ಸತಿ ಆಂಟಿ ನಾ.
ಏ ಆಯ್ತು ಒಲೇ, ನಿನ್ನ ಕೈ ಮುಗಿತೀನಿ, ಗಪ್ ಕುಂದಿರ್ತಿಲ್ಲ. ಆಯ್ತು, ಮೊದಲ ಹೆಣ್ಣು ಹೊಣ್ಣು ಮಣ್ಣು ಅವೆಲ್ಲ ನಮಗೆ ಇರ್ತವೆ, ಸುಮ್ಮ.
ಏನ್ರಿ ಸ್ವಾಮಿ, ಏನ್ ಮಾತಾಡಕತ್ತೀರಿ?
ಆ ಏನಿಲ್ಲಮ್ಮ ತಂಗಿ, ಏನಿಲ್ಲ. ನಿನಗೆ ಒಳ್ಳೇದಾಗಲಿ, ನಿನ್ ಗಂಡಗೆ ಚಲೋ ಆಗಲಿ, ನಿಮ್ಮ ಮನೆ ಚಂದ ಆಗ್ಲಿ ಅಂತೇಳಿ ಮನೆ ಸುತ್ತ ಹೆಂಗ ಬಂಧನ ಮಾಡ್ಬೇಕಂತೇಳಿ ನಾನು ಗುರುದೇವ ಕಲ್ತ ಕೇಸಿ ಕಿವ್ಯಾಗ ಮಂತ್ರ ಓದಾಕತ್ತೀವಿ ಅಲ್ರಿ ಗುರುದೇವ.
ಹ್ಞೂ ಹೌದಾ, ಮಂತ್ರ ಓದಾಕ್ತಾರೆ ಮಂತ್ರ.
ಹಾ ಹಾ, ಮಂತ್ರ ಓದಾಕತ್ತಿ ತಂಗಿ, ಏನಾಗಲ್ಲ. ಇತ್ತತ್ತ ಕಿವಿ ಕೊಡ ತಂಗಿ, ಇತ್ತತ್ತ ಬಾ ತಂಗಿ, ನಿನ್ಗೆ ಎಲ್ಲ ಒಳ್ಳೇದಾಗ್ತದ, ಬಾ ತಂಗಿ, ಬಾ ತಂಗಿ.
ಸ್ವಾಮಿಯರ, ನಮ್ಮ ಮನೆಯವ್ರು ಎಲ್ಲೋ ಹೊರಗೆ ಹೋಗ್ಯಾರ, ಕರೆಸ್ಲೇನ್ರಿ ಸ್ವಾಮಿ?
ಅವ್ವಾ, ಬೇಡ ತಂಗಿ, ಬೇಡ ತಂಗಿ, ನಿಮ್ಮ ಮನೆಯವ್ರು ಬಂದ್ರೆ ಎಲ್ಲ ಗಂಡಾಂತರ ಇದಾತದ ತಂಗಿ, ಬೇಡ ತಂಗಿ. ಮನೆ ಸುತ್ತ ಎಲ್ಲ ಬಂಧನ ಮಾಡೋಕು ಇದು ಮಾಡೋಕು, ಮತ್ತೆ ನಿಮ್ ಗಂಡ ಬಂದ್ ಕೇಸಿ ನಮಗೆ ಏನಾರು ಮಾಡೋ ತಂಗಿ, ಏನಾಗಲ್ಲ, ಎಲ್ಲ ಒಳ್ಳೇದಾತ ತಂಗಿ. ನಮ್ಮ ಗುರುಗಳು ಎಲ್ಲ ಇದು ಮಾಡ್ತಾರೆ ತಂಗಿ, ಕಿವಾಗ ಉತ್ತರ ನೀ ಏನೋ ಚಿಂತೆ ಮಾಡೋ ತಂಗಿ, ನಿನಗೆಲ್ಲ ಒಳ್ಳೇದಾತದ ಅಂತಂದ್ರೆ ನಿನ್ನ ಗಂಡ ಬರೋದು ಮನ್ಯಾಗ ಇರೋ ಬರೋದು.
ಸಾಕಸ್ ಸಾಕಸ್ ಮಾತಾಡ, ಅವ್ರಿಗೆ ತಿಳಿಯಂಗ ಮಾತಾಡ.
ಗುರುದೇವ ಫಸ್ಟ್ ಟೈಮ್ ಎಲ್ಲ ಭಾಳ ಇದಾಯ್ತು ಗುರುದೇವ.
ಹಿಡ್ಕೋ, ಆಮೇಲೆ ಹಿಡ್ಕೋ ಸಾಕಸ್.
ಹ್ಞೂ ಆಯ್ತು ಗುರು. ಹಾಂ ಹಾಂ ಗುರು. ಹ್ಞೂ
ನಿಮ್ಮ ಮನೆಯವ್ರೇನು ಬರೋ ಅವಶ್ಯಕತೆ ಇಲ್ರಿ,
ಹ್ಞೂ ರೀ ಸ್ವಾಮಿ,
ಹಾಂ
ನಾವೆಲ್ಲ ನೋಡ್ಲಾರ್ತೇವೆ.
ಏನಾರ ಏನಾರ ಮಾಡಿ ನನ್ನ ಮಂಗಲ ಉಳಿಸ್ರಿ ಸ್ವಾಮಿ.
ತಂಗಿ, ಕಣ್ಣು ಮುಚ್ಕೊಂಡು ಸ್ವಲ್ಪ ಧ್ಯಾನ ಮಾಡು ತಂಗಿ, 5 ನಿಮಿಷ ಎಲ್ಲ ಒಳ್ಳೇದಾತ ಗುರು ತಂಗಿ.
ಹ್ಞೂ
ನಾನು ಗುರುದೇವ ಹೇಳ್ತೇನೆ, ಇದು ಮಾಡ್ತೇನೆ ತಂಗಿ.
ಸ್ವಾಮಿಯರ, ಏನ್ ಮಾಡ್ತೀರಿ ನನ್ಗೆ ಗೊತ್ತಿಲ್ರಿ, ನನ್ ಕಷ್ಟ ಮಾತ್ರ ಹಿಂಗ್ಯಾಕ್ ಮಾಡ್ತಾರ್ರಿ ಸ್ವಾಮಿಯವರು?
ಅವ್ರೊಂದ್ ಸ್ವಲ್ಪ ಜೊಲ್ ಸುರಿಸ್ತಾರೆ ಹೆಣ್ಮಕ್ಳ ಮುಖ.
ಹೌದಾ?
ಏನ್ ಮಾಡಬೇಡ ಓ ಹುಚ್ಚ.
ಅಲ್ಲ ಗುರುದೇವ, ನಿನ್ನ ಬಗ್ಗೆ ನಾನು ವರ್ಣ ಮಾಡಕತ್ತೀನಿ,
ಅದೇ ನನಗೆ ಗೊತ್ತೈತಿ ಎಷ್ಟು ವರ್ಣನೆ ಮಾಡತ್ತನದು. ಸರಿ, ಒಂದ್ ಸ್ವಲ್ಪ ನಿಮ್ಮ ಕೈ ತರಲಿ, ನಾನು ನೋಡ್ತೇನೆ.
ನೀ ಮಾಡು
ಕೈ ಅಂದ್ರೆ ಏನ್ರಿ ಸ್ವಾಮಿ?
ಕೈ ಅಲ್ರಿ, ಕೈ
ಕೈ
ತಂಗಿ.
ಕೈ ತರಿ,
ಯಾ ಕೈ ರೀ? ಕೈ ಕೈ.
ತಂಗಿ, ನಿಂದು ಹಸ್ತರೇಖೆ ನೋಡಿ ನಮ್ಮ ಗುರುಗಳು ಎಲ್ಲಟು ಹೇಳ್ತಾರ, ಸ್ವಲ್ಪ
ನಿಮ್ಮ ಬಲಗೈ ತರಿ, ಬಲಗೈ.
ಹ್ಮ್.
ಹಸ್ತರೇಖೆ ಕೊಡು ತೋರಿ ಗುರುದೇವ.
ಹಾಂ, ಎಡಗೈ ಐತಲ್ಲಪ್ಪ ಇದು.
ಹಾ ತೋರಿ ತೋರಿ, ಅದೇ ತೊಳ್ಕೊಳ್ಳೋದಾದ್ರಿ ಗುರುಗಳು.
ಹಾಂ
ಹಾ ರೀ ಗುರುದೇವ.
ನೋಡ್ರಿ, 2 ದಿನದಾಗ ನಿಮ್ಮ ಮನೆಯವರು ಮ್ಯಾಗ ಹೋಗ್ತಾರ.
ಯವ್ವ ಸ್ವಾಮಿ, ಏನಾರ ಮಾಡಿ ನನ್ ಪರಿಹಾರ ಹುಡುಕ್ ಕೊಡ್ರಿ ಸ್ವಾಮಿ. ನಿಮ್ ಕಾಲ್ ಬೀಳ್ತೀನಿ ಸ್ವಾಮಿ, ನಿಮ್ ಕಾಲ್ ಬೀಳ್ತೀನಿ ಸ್ವಾಮಿ,
ಗುರುದೇವ
ಹಂಗ
ನಿಮ್ ಕಾಲ್ ಹಿಡ್ಕೋತೀನಿ ಸ್ವಾಮಿ.
ಹಾ ತಂಗಿ ತಂಗಿ ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಹ್ಞೂ ಸ್ವಾಮಿ.
ಗುರುಗಳು ಗುರುದೇವ್ರ ಸಂಗಡ ಸ್ವಲ್ಪ ಡಿಸ್ಕಸ್ ಮಾಡ್ತೀನಿ, ಸ್ವಲ್ಪ ನಿಂದ್ರ ತಂಗಿ, ಸ್ವಲ್ಪ ನಿಂದ್ರ, ನೀ ಧ್ಯಾನ ಕುಂದ್ರ ತಂಗಿ, ಧ್ಯಾನ ಕುಂದ್ರ, ನಾವು ಡಿಸ್ಕಸ್ ಮಾಡ್ತೀವಿ. ಗುರುದೇವ ಹೆಂಗ್ ಮೇಡಮ್ ಈಗ?
ಹ್ಞೂ ಹೆಂಗೆ ಮಾಡೋಣ?
ಮಾಡು.
ಏ ಏನು ಮಾಡಕ್ಕೆ ಬರಲ್ಲ, ಯಾಕಂದ್ರೆ ವಾಣಿ ಆಗೈತೆ ನನಗೆ, ದೂರ ವಾಣಿ ಆಗೈತಿ. 2 ದಿನದಾಗ ಒಟಕ್.
ಅದನ್ನ ಇದು ಮಾಡೋ ಗುರುದೇವ, ಹೆಂಗಾರೆ ಮಾಡ್ಕೊ ಮಾಡ್ಬಿಡು, ಸ್ವಲ್ಪ ಜಲ್ಲಿ ಪರಾರ ಆಗಿ ಬಿಡಮ್ಮ. ಗುರುದೇವ ನೋಡು ಗುರುದೇವ, ಇಲ್ಲಿ ನೋಡುಗ ಗುರುದೇವ. ಏ ಮತ್ತೆ ನಾನು ಕುಂತ ಗುರುದೇವ ಎಚ್ಚರ ಆಯ್ತಂದ್ರೆ ಇಬ್ರಿಗೆ ಮೆಟ್ಲೆ ಹೊಡಿತಾರ ಸುಮ್ಮನೆ.
ಏ
2-3 ವರ್ಷ ತನಕ ಆರಾಮ್ ಇದಾತ ಗುರುದೇವ.
ಇಲ್ಲ ಬಾರ ಒಲೆ ಇಲ್ಲ.
ನೋಡು ಬಂಗಾರ
ಏ ಅಸ್ಲೈತ ನಕಲೈತ್ ನೋಡು ಮೊದಲು.
ಅಸಲಿ ಅದ ಗುರುದೇವ.
ಹ್ಞೂ
ಜಿಗದ ಪರಾರ ಬಿಡಮ್ 2-3 ವರ್ಷ ಭಾರಿ ಆಗ್ತದ. ಬಂಗಾರ ನಿನಗೆ ಹೆಣ್ಣು ನನಗೆ, ಬಂಗಾರ ನಿನಗೆ ಹೆಣ್ಣು ನನಗೆ ಗುರುದೇವ. ಓಕೆ,
ಹೆಣ್ಣು ನನಗೆ ಬಂಗಾರ ನನಗೆ.
ಫಸ್ಟ್ ನಿಂಗೆ ಅನುಭವಿಸು, ಆಮೇಲೆ ನಾ ಹೋಗ್ತೀನಿ.
ಫಸ್ಟ್ ನಾನೇ ಹೋಗ್ತೀನಿ.
ಆಯ್ತು ಗುರುದೇವ, ಈಗ ಪಟ ಪಟ ಏನದ ಆಕಿ ಧ್ಯಾನ ಕುಂತಾಳ, ಮಂತ್ರ ಊದ್ ಕೇಸ್ ಕಳಿಸ್ಬಿಡ್ತೀನಿ, ಹೋಗಿ ಬಿಡ್ರಿ ಒಳಗ.
ಹ್ಞೂ ಹೇಳು ಒಂದು ಸ್ವಲ್ಪ ಬಾಲೆ, ಏನು ನಿನ್ನ ಲೀಲೆ ಹೇಳು.
ಹೇಳ್ರಿ ಗುರುಗಳು.
ಯಾಕೋ ಜ್ಞಾನ ಕೂತಾರೋ ನಂಗಿಂತ ಹೆಚ್ಚು
ಓಂ ನಾವು ನೀವು ಹಾ ಹಾ ತಂಗಿ, ನಿನ್ನ ಆಸೆ ಏನೈತಿ ಎಲ್ಲ ಗುರುಗಳಿಗೆ ಹೇಳಿಬಿಡು, ಎಲ್ಲ ಹಿಡಿಯಸ್ತಾರ.
ನಂದು ಆಸೆ ಏನೂ ಇಲ್ರಿ ಗುರುಗಳ, ನಾನು ನನ್ನ ಗಂಡ ಚಂದಾಗಿರ್ಬೇಕ್ರಿ ಅಟ್ಟೇ ರೀ ಆಸೆ. ಯಾಕಂತ ಕೇಳ್ರಿ ಗುರುಗಳ, ನೀವೇನೋ ನನ್ನ ಗಂಡನ ಮೇಲೆ ತೋಟ್ಕದತ್ ಹೇಳಿದ್ರ ಅದೊಂದು ಪರಿಹಾರ ಮಾಡ್ಬೇಕು
ಹಾಂ ಹಾಂ ಹೌದು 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 ಹೌದು. ಅದಕ್ಕೆ ಪರಿಹಾರ ಮಾಡ್ಬೇಕಂದ್ರೆ ನಮ್ಮ ಗುರುಗಳ ಬಳಿ ಒಂದು ಮಸ್ತ್ ಐಡಿಯಾ ಐತಿ. ಗುರುಗಳ ಹೇಳ್ರಿ ಗುರುಗಳ.
ನೋಡು.
ಹೇಳ್ರಿ.
ಪರಿಹಾರ ಆಗ್ಬೇಕಂದ್ರೆ ನಾವು ಅನುಭವಿಸ್ತೇವೆ.
ಹ್ಞೂ
ನಾವು ಒಂದಿನ ವಸ್ತು ಹೋಗಿತ್ತೇವೆ ನಮ್ಮ ಮನ್ಯಾಗ. ಒಂದಿನ ವಸ್ತು ಹೋಗೋದು, ನಮ್ಗೆ ಏನು ಬೇಕು ಅದು ಪಡ್ಕೊಂಡು ಇವರಿಗೆ ಶಾಶ್ವತ ಪರಿಹಾರ ಕೊಟ್ಟು ಹೋಗ್ತೇವೆ.
ಮತ್ತ ಸ್ವಾಮಿ, ಮತ್ತ ನೀವ್ ಏನ್ ಮಾಡುದ್ರಿ ಸ್ವಾಮಿ? ಸೋಫಾದ ಮೇಲೆ ಕುಂದ್ರಲ್ಲ, ಕಾಟದ ಮೇಲೆ ಮಕ್ಕಳು ಅನ್ಕೋತ ಕೂತ್ರಿ ಏನ್ ಮಾಡುದ್ರಿ ಸ್ವಾಮಿ?
ಎಲ್ಲ ನೆಲ ಎಲ್ಲ ಸ್ವಚ್ಛ ತೊಳೆದು ಕೇಸಿ ಹೊರಿಸಿ ಕೇಸಿ ಹಾಸಿಗೆ ಹಾಸಿ ಕೇಸಿ ಅಲ್ಲಿ ಬೆಡ್ರೂಮ್.
ದಿಗ್ಬಂಧನ ಮಾಡ್ತೀರೇನ್ರಿ ಸ್ವಾಮಿ ಮನಿ?
ಹಾ ಹಾ, ದಿಗ್ಬಂಧನ ಮಾಡ್ಬೇಕಂದ್ರೆ ನೀನ್ ಬೆಡ್ರೂಮ್ ಒಳಗೆ ಹೋಗಿ ಗುರುಗಳು ಸೇವೆ ಮಾಡ್ಬೇಕ್ ತಂಗಿ. ಎಲ್ಲ ಗುರುಗಳು ಮಂತ್ರ ಹಾಕ್ತಾರ ಒಳಗ.
ಏ ಎಲ್ಲ ವಸ್ತು
ನಮ್ಮ ಮನಿಯವ್ರು ಮಾಡ್ತಾರಲ್ರಿ, ನಮ್ಮ ಮನಿಯವ್ರು
ಏ ಅವ್ರು ಬಂದ್ರೆ ಮತ್ತೆ ಬೇಡ, ನಾವು ಜೊತೆ ಏನ್ ಮಾಡಿಬಿಡ್ತೀವಿ. ನಿನ್ನ ಮಂತ್ರ ಈಗ ಭಾಳ ಕಾಟ ಅದ ನಿನ್ ತಂಗಿ. ಗಂಡ ಹೊರಗೆ ಹೋಗ್ಯಾನ, ಅಲ್ಲಿದೆ ಇದಾಗ್ತದ, ಈ ಸದ್ದ ಎಲ್ಲ ಇದಾಗ್ತದ.
ಮತ್ತ ಬರ್ತಾನ್ರಿ ಸ್ವಾಮಿ, ಬರೋ ಟೈಮ್ ಆಗ್ಯದ್ರಿ.
ಅದೇ ಅವ ಚಂದಗೆ ನಿನ್ ಗಂಡ ನಕ್ಕೋತ ಆಡ್ಕೋತ ಮನಿಗೆ ವಾಪಸ್ ಸದ್ದು ಬರ್ಬೇಕಂತಂದ ಈ ಸದ್ದು ನಮ್ಮ ಗುರುಗಳು ಏನಂಗ ನೀ ಕೇಳಿ ಎಲ್ಲ ಒಳ್ಳೇದಾಗ್ತದ ನೋಡ್ ತಂಗಿ.
ಹ್ಞೂ ರೀ ಸ್ವಾಮಿ, ಕೇಳ್ತೀನಿ ನನ್ನ ಗಂಡ ಚಂದ ಇದ್ರಿ ಸಾಕು.
ಹಾ, ಎಲ್ಲ ಇದಾಗ್ತದೆ. ನಮ್ಮ ಗುರುಗಳು ಅನುಭವಿಸ್ಬೇಕಂತ ಒಳಗೆ ಕರ್ಕೊಂಡು ಹೋಗಿ ಎಲ್ಲ ರೆಡಿ ಮಾಡಿ ಕೇಸಿ ಹಾಸಿಗೆ ಹಾಸಿ ಹಾಸಿ ಬಿಡ್ಗಳು.
ನಿಮ್ ಗುರುಗಳು ಮಕ್ಕೋತಾರತ್ತೇನ್ರಿ ಸ್ವಾಮಿ ಒಳಗ? ಓ ಸ್ವಾಮಿ,
ಹಾ, ಅದಕ್ಕೆ ನೀ ಏನದ ನಿನಗೆ ಮಾಂಗಲ್ಯ ಭಾಗ್ಯ ಶಾಶ್ವತ ಇರ್ಬೇಕಂದ್ರೆ ಇದೊಂದು ಸ್ವಲ್ಪ ಹೋಗೋಣ ಎಲ್ಲ ಚಲೋ ಆತ ನೋಡ್ ತಂಗಿ. ನೋಡಿ ವಿಚಾರ ಮಾಡ ತಂಗಿ, ಹೇಳಿಬಿಡು ತಂಗಿ. ಇಲ್ಲಾಂದ್ರೆ ನಿನ್ನ ಗಂಡ ಅಲ್ಲೇ ಕೊಟ್ಟು ಕಣ್ಣು ನೋಡ್ತದ ನೋಡು ತಂಗಿ.
ಸ್ವಾಮಿಯರ ಮನಿಯರೇ ಚಲೋ ಐತಿ ನೋಡ್ರಿ ಸ್ವಾಮಿ.
ಶಿಷ್ಯ, ಮನಿ ಹಂಗೆ ವಾಸ್ತು ಪ್ರಕಾರ ಐತಲ್ಲ ನೋಡಗ.
ಹಾ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಎಲ್ಲ ಬರಬರ ಐತೆ ತಂಗಿ, ಎಲ್ಲ ಬರಬರ ಐತೆ ತಂಗಿ.
ಹಾಂ, ಮಸ್ತ್ ಐತಿ, ಮಸ್ತ್ ಶಾಂತ ಐತಿ.
ಮಸ್ತ್ ಐತಿ, ಶಾಂತ ಐತಿ ಗುರುದೇವ.
ಹ್ಞೂ ರೀ ಸ್ವಾಮಿ, ಅದನ್ನ ತೋಟಕ ಬಗೆಹರಿಸ್ರಿ ಸ್ವಾಮಿ.
ಆದ್ರೆ ನಿನ್ನ ಗಂಡದ ಒಂದು ದೊಡ್ಡ ಸಮಸ್ಯೆ ಐತಿ.
ಈಗ ಬರ್ಲಾಕತ್ತಾರ ಸ್ವಾಮಿ, ಸದ್ಯ ಬರ್ತಾರ್ರಿ.
ಸಮಸ್ಯೆ ಐತಿ
ಹೌದ್ರೆ?
ಹಾ ಬರ್ತಾರ ಈಗ.
ಅವ್ರು ಬರೋದ್ರಾಗ ನಮ್ಮ ಕೆಲಸ ಮುಗಿಸ್ಬೇಕು ನಾವು.
ಹ್ಞೂ ರೀ ಬರ್ತಾರ ಸ್ವಾಮಿ ಸದ್ಯ.
ಗುರುದೇವ.
ಆಕಿನ ಗಂಡ ಬರ್ತಾನ, ಆಕಿನ ಗಂಡ ಬರತ್ಲೆ ಹೋಗಿ ನಡಿ.
ಗುರುದೇವ, ಹೆಣ್ಣು ಇಲ್ಲ ಹಣ್ಣು ಇಲ್ಲ ನಂಗೆ ಆತದ. ಕಡಿಗೆ ಬಂಗಾರ ತೊಗೊಂಡು ಹೋಗಿ ನಡಿ, ಗಂಡ ಬರಟೆ ಇಲ್ಲ ಅಂದ್ರೆ ಮೆಟ್ಟು ಮೆಟ್ಟು ಹೊಡ್ಸ್ಕೋಬೇಕಾಗ್ತದ.
ಅದೇ ಒಂದು ಸ್ವಲ್ಪ ಏನಾರ ಮಾಡಲಿ ಬರ್ದೀನಿ
ಏನಿಲ್ಲ ಗುರುದೇವ, ಸ್ಪ್ರೇ ತಂದೀನಿ, ಸುಮ್ಮನೆ ಹೋಗಿ ಬಿಡ್ತಾಳ.
ಅದೇಲ್ಲ. ಹ್ಞೂ,
ಪಟ್ಟಣ ಬಂಗಾರ ತೊಗೊಂಡು ಎಗ್ರಿ ಬಿಡಮ್.
ಸ್ವಾಮಿ ಏನೋ ಹೆಣ್ಣ ಬಣ್ಣ ಅನ್ನಕತ್ತೀರಲ್ರಿ,
ಏನಿಲ್ಲ ತಂಗಿ, ಎಲ್ಲ ವಿಚಾರ ಮಾಡೀನಿ.
ಇಲ್ಲ, ಅವು ನಮ್ಮ ಪರ್ಸನಲ್ ಮಾತುಗಳು ಇರ್ತಾವ, ಅವು ನಾವು
ನಾವು
ಹೌದೇನ್ರಿ ಸ್ವಾಮಿ?
ಇಬ್ಬರೇ ಮಾತಾಡ್ತೀವಿ.
ನಾವು ಮಂತ್ರ ಹಾಕಿ ಇದು ಮಾಡೀವಿ. ಸದ್ಯಕ್ಕೆ ಕಣ್ಣು ಮುಚ್ಕೊಂಡು ಧ್ಯಾನ ಕುಂದ್ರಿ. ಸದ್ಯ ಗುರುಗಳು ಮಂತ್ರ ಹಾಕ್ತಾರ, ಧ್ಯಾನ ಕುಂದ್ರವ ಎಲ್ಲ ಒಳ್ಳೇದಾತ ತಂಗಿ.
ಏನ್ರ ಮಾಡ್ರಿ ಸ್ವಾಮಿ.
ನೀ ಕಣ್ಣು ಮುಚ್ಕೊಂಡು ಧ್ಯಾನ ಕುಂದ್ರ ತಂಗಿ.
ಒಳ್ಳೇದಾಗೈತಿ, ಒಳ್ಳೇದಾಗೈತಿ.
ಹಾ ರೀ, ಹಾ
ಕಣ್ಣು ಮುಚ್ಕೊಂಡು ಧ್ಯಾನ ಕುಂದ್ರ. ಓಂ ಆಮ ಪಾಟ್ ಸ್ವಾಹ ಪಾಟ್ ಸ್ವಾಹ ನಿಂದ್ರು ಗುರುದೇವ, ಮೆಟ್ಟ ಮೆಟ್ಟ ಔಷಧಿ ವರ್ಕ್ ಮಾಡಕತ್ತದ. ಗುರುದೇವ ಗುರುದೇವ, ಮುಟ್ಟೋಳ ಮುಟ್ಟೋಳ. ನಿಂದ್ರು ಗುರುದೇವ, ನಿಂದ್ರು ನಿಂದ್ರು ಗುರುದೇವ ಗುರುದೇವ ಗುರುದೇವ, ಸೊಕಾಸ ಸೊಕಾಸ ಗುರುದೇವ.
ದಮ್ ನಾ ತೆಗಿತೀನಿ ದಮ್, ನಾ ತೆಗಿತೀನಿ ದಮ್.
ಏ ನಿಂದ್ರು, ನಾ ತೆಗಿತೀನಿ ಸೊಕಾಸ. ಮೆಟ್ಲೆ ಹೊಡೆದ್ರಂತೀನಿ ಮತ್ತೆ ಗಂಡ ಬಂದ್ರು.
ಅಲ್ಲಿ ಯಾರು ಬಂದಾರ ನೋಡು, ನೋಡಿ ಯಾರು ಬಂದಾರ ನೋಡು.
ಗುರುದೇವ, ಎಲ್ಲ ತಕೊಂಡಿಲ್ಲ ಗುರುದೇವ.
ಹಾಂ ಹಾಂ ಹಾಂ, ತಕೊಳ್ತೀನಿ.
ಉಪ್ಪು ಕಿವಿನ ಬಿಟ್ಟಿದ್ರು ಗುರುದೇವ. ಏನು ಭಾಳ ಕಷ್ಟ ಇದ್ದಂಗೆ. ಓ ಯಪ್ಪ ಗುರುದೇವ.
ಶಿಷ್ಯ ನಡಿ, ಆಕಿನ ಗಂಡ ಬರೋ ಟೈಮ್ ಆಯ್ತು ನಡಿ.
ಹ್ಞೂ ನಡಿ ಗುರುದೇವ, ನಡಿ
ಶಿಷ್ಯ ಇಲ್ಲೊಂದು ಬಿಟ್ಟು ನೋಡ್ರಿ,
ನಡಿ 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 ಗುರುದೇವ.
ಆ ಸಣ್ಣ ಮುತ್ತೈತೆ.
ಹಾಂ, ನಡಿ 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 ಗುರುದೇವ,
ಹ್ಞೂ ಶಿಷ್ಯ ಬಂಗಾರ ಉಂಗುರವು,
ನಡಿ ಹೋಗ್ತ ನಡಿ.
ಬಂಗಾರ ಉಂಗುರ.
ಬೇಡ ಬೇಡ, ಗಂಡ ಬಂದ ಮೆಟ್ಟಿ ಹುಡುಗ ನಡಿ ಗುರುದೇವ. ಹಂಗ ಮಕ್ಕಳದು ಬಂಗಾರಕ್ಕಿಂತ ಬಂಗಾರ ಐತಿ
ಏ ಶಿಷ್ಯ ಬಾರುಲೇ, ಏ ಏ ಶಿಷ್ಯ ನಡಿ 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 ನಡಿ. ಬಂಗಾರ ತೊಗೊಂಡೇವಿ, ಮತ್ತೇನು ಮಾಡ್ತೀನಿ ನಡಿ. ಓ ಯಪ್ಪ
ಗುರುದೇವ. ಬಂಗಾರಕ್ಕಿಂತ ಹೆಣ್ಣು ನೋಡು, ಆಂಟಿ ನೋಡ್ ಗುರುದೇವ ಹೆಂಗದ.
ಹೋಗಿ ಬಿಡು ಅಂತ ಆಂಟಿ 100 ಸಿಗ್ತಾವ, ಬಂಗಾರ ಸಿಗೋದಿಲ್ಲ, ನಡಿ ಹೋಗೋಣ.
ಹೌದಪ್ಪ, ಬರೀ ಗುರುದೇವ, ಬರೀ ಗುರುದೇವ, ಜಲ್ದಿ ಹೋಗ್ಬಿಡ ಗುರುದೇವ. ಮತ್ತೆ ಯಾರು ನೋಡ್ರಿ ಮೆಟ್ಲೆ ಹುಟ್ಟ ಬರೀ ಗುರುದೇವ.
ಸವಿತಾ, ಏ ಸವಿತಾ, ಏ ಹಿಂಗ್ಯಾಕ ಮುಖಂದಳಪ್ಪ ನಮ್ಮ ಹೆಂಡ್ತಿ? ಸವಿತಾ, ಸವಿತಾ, ಯಪ್ಪ ಹಿಂಗ್ಯಾಕ ಮುಖಂದಳಪ್ಪ ಸವಿತಾ? ಹಿಂಗ್ಯಾಕ ಸವಿತಾ, ಏನಾಗಿತ್ತು ಸವಿತಾ?
ಯಾಕೆನ್ರಿ ತಲೆನ ತಿರ್ಗಕತ್ತಿತ್ತು ಈಗ ರೀ.
ಏನಾಯ್ತು?
ನಮ್ಮ ಮನೆಗೆ ಇಬ್ರು ಸ್ವಾಮಿ ಬಂದಿದ್ದರಿ.
ಹಾ,
ಸ್ವಾಮಿ ಬರ್ ನಾನು ನಿನ್ ಗಂಡಗ್ ತೋಟ್ಕಾದತ್ ಹೇಳಿದ್ರಿ. ನಾನು ನನ್ನ ಗಂಡಗ್ ತೋಟ್ಕಾದ್ರಿ, ಏನ್ ಪರಿಹಾರ ಅದ್ ಹೇಳ್ರಿ ಸ್ವಾಮಿ ಅಂದ್ಯಾರಿ. ನಾನು ಅವ್ರು ಏನೇನ ಮಾಡಿ ಏನೇನ ಮಟ್ಟಿ ಏನಾನ ಕೂದಲ್ತನ ಮಾಡಿ ಏನೋ ಒಂದ್ ಸ್ಪ್ರೇ ಹೊಡೆದ್ರಿ, ಮರ್ತ್ ಹೋಗ್ಬಿಡ್ತ್ರಿ ನನ್ಗೆಲ್ಲ. ಏನ್ ಮಾಡ್ರಿ ಅವ್ರು ಏನ್ ಮಾಡಿದ್ರು ಏನೋ ಗೊತ್ತೇ ಆಗ್ಲಿಲ್ರಿ. ನನ್ ಬಂಗಾರ ಇಲ್ರಿ, ಎಲ್ಲ ತೊಂದ್ ಹೋಗ್ಯಾರ್ರಿ. ಅವ್ವ ಸ್ವಾಮಿಗಳ್ರಿ, ಕಳ ಸ್ವಾಮಿ ಬಂದಿರ್ರಿ.
ಯಾಕಡೆ ಹೋಗ್ಯಾರ ಸವಿತಾ ಅವ್ರು?
ಅಯ್ಯೋ ನನ್ ಕಿವ್ಯಾನು ಇಲ್ರಿ, ಎಲ್ಲ ಒಯ್ದಾರಿ, ಎಲ್ಲ ಒಯ್ದಾರಿ.
ಒಂದು ಏನೂ ಇಲ್ಲ ಸಾಮಾನ.
ನನ್ ಏನು ಇಲ್ರಿ, ನನ್ಗೇನು ಗೊತ್ತಿಲ್ರಿ.
ಎಲ್ಲಿ ಹೋದ್ರ ಸವಿತಾ ಅವ್ರು?
ಏನೋ ಒಂದ್ ಮಾರಿಗೆ ಔಷಧ ಕೊಡದ್ರಿ, ಹಿಂಗ್ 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 ಎರಡ್ ಸರಿ ಹೊಡೆದ್ರಿ, ನಾ ಚಕ್ರ ಬಂದ್ ಬಿದ್ದೆ ಬಿಟ್ಟೆರಿ.
ಹಾ, ಯಾಕಡೆ ಹೋದ್ರ ಅವ್ರು?
ಅವ್ರ ಯಾಕಡೆ ಹೋದ್ರ ನನ್ಗೇನು ಗೊತ್ತಿಲ್ರಿ. ನೋಡ್ರಿ ನನ್ ಬಂಗಾರ್ರಿ, ನಮ್ಮ ಅವ್ವ ನಮ್ಮ ಅಪ್ಪ ಸಾಲ ಮಾಡಿ ತಂದ್ ನನಗ್ ಕೊಟ್ಟಿದ್ರಿ. ಎಲ್ಲಿ ಹೋದ್ರು ನೋಡ್ರಿ, ಹೋದ್ರೇನ್ರಿ?
ಇಲ್ಲ ಇಲ್ಲ, ಅದಕ್ಕ ನಿನಗೆ ಹೇಳ್ತೀನಿ, ಬಾಗಲ ಮುಚ್ಕೊಂಡಿರತ್ ಹೇಳಿ. ಊರಾಗ ಕಳ್ಳ ಸ್ವಾಮಿಗಳು ಹೊಕ್ಕಾರ, ಅದಕ್ಕ ಈ ಕಳ್ಳತನ ನಡ್ದೈತಿ. ಇನ್ನ ನಿನ್ ಜೀವನ ಉಳಿಸಿ ಹೋಗ್ಯಾರಲ್ಲ.
ನನ್ ಬಂಗಾರ ಹೋಯ್ತಲ್ರಿ, ನಾ ಹ್ಯಾಂಗ್ ಮಾಡ್ಲ್ರಿ?
ಕಳ್ಳ ಸ್ವಾಮಿ ಮುಂಡ ಮುಚ್ಕೊಂಡು ಹೋಲ್ರಿ ಇವ್ರೆಲ್ಲ.
ಏ ಆಯ್ತು, ಅಳಬ್ಯಾಡ ಬಿಡ, ಹೋಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಹುಡುಕ್ಯಾಡ ನೋಡೋಣ.
ಬಂಗಾರ ಎಲ್ಲ ಹೋದು. ಇದು ಒಂದರ ಬಿಟ್ಟು ಹೋಗ್ಯಾರ ನನ್ ತಾಳಿ ಗೊತ್ತಾರಿ.
ಹೋಲೆ, ನಿನ್ ಜೀವನಾರ ಉಳಿಸಿ ಹೋಗ್ಯಾರಲ್ಲ, ಮತ್ತ ಯಾರು ತಗೊಂಡ್ ಬಂಗಾರ ಜೀವನ ಐತಲ್ಲ ಸಾಕಿನ್.